ಭಾಗಮಂಡಲದಲ್ಲಿ ನಿನ್ನೆಯಿಂದ ಭಾರಿ ಮಳೆ, ಬೆಳಗ್ಗೆಯಿಂದಲೇ ಮಳೆ ಭಾರಿಯಾಗಿದ್ದು, ಈಗ ಭಾಗಮಂಡಲ ತ್ರಿವೇಣಿ ಸಂಗಮದ ದೃಶ್ಯ ಇದು. ತ್ರಿವೇಣಿ ಸಂಗಮದಲ್ಲಿ ಬಸವನ ಕಲ್ಲು ಮುಳುಗಡೆ ಆಗ್ಲಿಕ್ಕೆ ಆಗಿದೆ. ಬಸವನ ಕಲ್ಲು ತಲೆ ಮಾತ್ರ ಕಾಣ್ತಾ ಉಂಟು. ನೋಡಿ, ಆ ಮರದ ಬುಡದಲ್ಲಿ ಬಸವನ ಕಲ್ಲು ತಲೆ ಮಾತ್ರ ಕಾಣ್ತಾ ಉಂಟು. ಇವಾಗ ಫುಲ್ ಮಿಸ್ಟ್ ಕವರ್ ಆಗ್ತಾ ಉಂಟು ಭಾಗಮಂಡಲ ಫುಲ್ಲು. ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಕಾಣ್ತಾ ಇಲ್ಲ ಅಂತೇಳಿ ಬೈಬೇಡಿ. ಭಾಗಮಂಡಲದಲ್ಲಿ ನಿನ್ನೆಯಿಂದ ಭಾರಿ ಮಳೆ, ಬೆಳಗ್ಗೆಯಿಂದಲೇ ಮಳೆ ಭಾರಿಯಾಗಿದ್ದು, ಈಗ ಭಾಗಮಂಡಲ ತ್ರಿವೇಣಿ ಸಂಗಮದ ದೃಶ್ಯ ಇದು. ತ್ರಿವೇಣಿ ಸಂಗಮದಲ್ಲಿ ಬಸವನ ಕಲ್ಲು ಮುಳುಗಡೆ ಆಗ್ಲಿಕ್ಕೆ ಆಗಿದೆ. ಬಸವನ ಕಲ್ಲು ತಲೆ ಮಾತ್ರ ಕಾಣ್ತಾ ಉಂಟು. ನೋಡಿ, ಆ ಮರದ ಬುಡದಲ್ಲಿ ಬಸವನ ಕಲ್ಲು ತಲೆ ಮಾತ್ರ ಕಾಣ್ತಾ ಉಂಟು. ಇವಾಗ ಫುಲ್ ಮಿಸ್ಟ್ ಕವರ್ ಆಗ್ತಾ ಉಂಟು ಭಾಗಮಂಡಲ ಫುಲ್ಲು. ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಕಾಣ್ತಾ ಇಲ್ಲ ಅಂತೇಳಿ ಬೈಬೇಡಿ.